ಇವತ್ತು ದೇವರಾಜ ಅರಸ್ ಮೆಡಿಕಲ್ ಕಾಲೇಜಿಂದ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಅನ್ನು ಈಗ ಸಮೀಕ್ಷೆಗೆ ಜಾಥಾ ಪ್ರೋಗ್ರಾಮ್ಗೆ ಇನಾಗ್ರೇಟ್ ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಟೀಚರ್ಸ್ಗೂ ಸ್ಟೂಡೆಂಟ್ಸ್ಗೂ ಅವೇರ್ನೆಸ್ ಪ್ರೋಗ್ರಾಮು ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಸರ್ಕಾರಿ ಇದರಿಂದನೂ ಮೆಂಟಲ್ ಹೆಲ್ತ್ ಪ್ರೋಗ್ರಾಮು ನಡೀತಾ ಇದೆ. ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಇದನ್ನು ಮೆಡಿಕಲ್ ಕಾಲೇಜ್ ಅವ್ರು ನಡೆಸ್ಕೊಡ್ತಾ ಇದ್ದಾರೆ ಇವತ್ತಿಂದ.
ಇವತ್ತಿನ ದಿವಸ ಈ ಮುಳಬಾಗಿಲ ಟೌನ್ನಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಇದರ ಅಂಗವಾಗಿ ನಮ್ಮ ದೇವರಾಜ ಅರಸ್ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ಒಂದು ಕಾಲ್ನಡಿಗೆ ಜಾಥಾವನ್ನ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇದರ ಉದ್ದೇಶ ಜನಗಳಿಗೆ ಈಗ ಈ ಮೆಂಟಲ್ ಹೆಲ್ತ್ ಬಗ್ಗೆ ಅರಿವು ಮೂಡಿಸುವುದು. ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದಾಗ ಈ ಯಂಗ್ ಪಾಪ್ಯುಲೇಷನ್ ಅಲ್ಲಿ ಮೆಂಟಲ್ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಕೆಲವೊಂದು ಅನಾಹುತಗಳು ನಡೀತಾ ಇದ್ದಾವೆ. ಸೊ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಇಲ್ಲಿ ತಹಶೀಲ್ದಾರ್ ಆದಂತ ಮೇಡಮ್ ಅವರು, ಗೀತಾ ಮೇಡಮ್ ಅವರು ಇದ್ದಾರೆ. ಅವರ ಮುಖಾಂತರ ಈ ಕಾರ್ಯಕ್ರಮವನ್ನು ತಾಲೂಕು ಆಫೀಸರ್ ಆಗಿರುವಂತ ಡಾಕ್ಟರ್ ಸುಗುಣ ಮೇಡಮ್ ಮತ್ತೆ ನಮ್ಮ ಸಂಸ್ಥೆಯ ವೈಸ್ ಚಾನ್ಸಲರ್ ಆದಂತ ಡಾಕ್ಟರ್ ಬಿ ವೆಂಗಮ್ಮ ರವರಿದ್ದಾರೆ. ಇವರ ಮುಖಾಂತರವಾಗಿ ಈ ಕಾರ್ಯಕ್ರಮದ ಚಾಲನೆಯನ್ನ ಮಾಡ್ತಾ ಇದ್ದಾರೆ. ಮಾಡಿ.
ಕೈಗೊಂಡಿರ್ತಾರೆ. ನಮ್ಮ ತಾಲೂಕಿನಲ್ಲಿ ಹೆಚ್ಚು ಮಾನಸಿಕ ಅನಾರೋಗ್ಯ ಇರತಕ್ಕಂತ ಮಕ್ಕಳು ಹೆಚ್ಚಾಗಿ ಕಂಡು ಬಂದಿರುವ ಹಿನ್ನೆಲೆಯಲ್ಲಿ ಈ ಒಂದು ಮೆಂಟಲ್ ಹೆಲ್ತ್ ಡೇ ದಿನ ಈ ಒಂದು ಜಾಥಾವನ್ನ ಇವರು ಹಮ್ಮಿಕೊಂಡಿರ್ತಾರೆ. ಬಹಳ ಸ್ವಾಗತಾರ್ಹ ವಿಷಯ. ಸೊ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಮಾನಸಿಕ ಅಸ್ವಸ್ಥತೆ ಮಕ್ಕಳು ಹೆಚ್ಚಾಗಿ ಕಂಡು ಬಂದಿರೋದ್ರಿಂದ ಆ ಟೀಚರ್ಸ್ಗೂ ಕೂಡ ಮತ್ತೆ ಮಕ್ಕಳಿಗೂ ಕೂಡ ಇವರು ಒಂದ್ ರೀತಿ ತರಬೇತಿಯನ್ನ ಕೊಡ್ತಕ್ಕಂಥದ್ದು, ಮತ್ತೆ ಆ ಒಂದು ಮಾನಸಿಕ ಅಸ್ವಸ್ಥತೆಯಿಂದ ಯಾವ ರೀತಿ ಹೊರಗಡೆ ಬರಬೇಕು ಅನ್ನೋದಕ್ಕೆ ಕೆಲವು ಟಿಪ್ಸ್ ನ ಈಗಾಗಲೇ ಶಿಕ್ಷಕರಿಗೂ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವರ ಜಾಥಾ ಮುಖಾಂತರ ಎಲ್ಲರಲ್ಲೂ ಕೂಡ ಒಂದು ಜಾಗೃತಿಯನ್ನ ಮೂಡ್ಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮಕ್ಕೆ ಇವತ್ತು ನಾವು ಇವರೆಲ್ಲರ ಸಮ್ಮುಖದಲ್ಲಿ ಚಾಲನೆಯನ್ನ ಕೊಡ್ತಾ ಇದ್ದೀವಿ.
ಅಡ್ಡಿಪಡಿಸ್ಬೇಡಿ. ನಿಮ್ಮ ಜಾಥಾ ಭಾರಿ ಶಿಸ್ತುಬದ್ಧವಾಗಿರ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ.
ಇದಕ್ಕೋಸ್ಕರ ಏನ್ ಮಾಡ್ತಾ ಇದೀವಿ ದೇವರಾಜ ಅರಸ್ ಮೆಡಿಕಲ್ ಕಾಲೇಜಿಂದ ಅಂದ್ರೆ, ಈ ಹೈಸ್ಕೂಲ್ ಹುಡುಗರಿಗೆ ಏನೇನ್ ನಶೆಗಳಾಗ್ಬೋದು ಅಂತಾನೆ ಒಂದು ಅಧ್ಯಯನ ಮಾಡ್ತಾ ಇದೀವಿ. ಹೆಂಗೆ ಅಂದ್ರೆ, ನಮ್ಮ ಒಬ್ರು ಸೈಕ್ಯಾಟ್ರಿಸ್ಟ್ ಡಿಪಾರ್ಟ್ಮೆಂಟ್ ಇಂದ ಒಬ್ರು ಬರ್ತಾರೆ. ಎಲ್ಲ ಮಕ್ಕಳಿಗೆ ಯಾವ್ಯಾವ ತರ ನಶೆಗಳಿದೆ ಅನ್ನೋದನ್ನ ಹೇಳ್ಕೊಡ್ತಾರೆ. ಅದನ್ನ ದೂರ ಹೆಂಗಿರ್ಬೇಕಂತ ಫಸ್ಟ್ ಹೇಳ್ಕೊಡ್ತಾರೆ. ಯಾವ್ಯಾವ ಇದು ಅವ್ರಿಗೆ ಗೊತ್ತೇ ಇರಲ್ಲ ಇದೆಲ್ಲ ನಶೆ ಅಂತ, ಅದನ್ನು ಅದೆಲ್ಲ ಹೇಳ್ಕೊಡ್ತಾರೆ ಫಸ್ಟ್. ಅದಾದ್ಮೇಲಿಂದ ಸ್ಕೂಲ್ ಟೀಚರ್ಸ್ ಅವ್ರಿಗೂ ಒಂದು ಟ್ರೈನಿಂಗ್ ಕೊಡೋದು, ಏನು ಮಕ್ಕಳಲ್ಲಿ ಏನೇನ್ ತರ ತೊಂದರೆಗಳು ಬರುತ್ತೆ, ಮಾನಸಿಕ ಸಮಸ್ಯೆಗಳಲ್ಲಿ ಏನೇನ್ ತೊಂದರೆ ಬರುತ್ತೆ, ಅದನ್ನೆಲ್ಲ ಅವ್ರಿಗೂ ಹೇಳ್ಬಿಟ್ಟು ಈ ಎರಡು ಪ್ರೋಗ್ರಾಮ್ ಅನ್ನು ನಾವು ಇಡೀ ಕೋಲಾರಲ್ಲಿ ಎಲ್ಲಾ ಸ್ಕೂಲ್ಸ್ಗಳನ್ನು ಮುಟ್ಬೇಕು ಅಂತ ನಾವು ವರ್ಕ್ ಮಾಡ್ತಾ ಇದೀವಿ. ಈಗಾಗಲೇ ಒಂದು 20 ಸ್ಕೂಲ್ಸ್ ಕವರ್ ಮಾಡಿದೀವಿ. ಆಮೇಲೆ ಒಂದು 10 ಕಾಲೇಜ್ ಆಗಿದೆ ಆಗ್ಲೇ. ಹಂಗೆ ಸ್ಲೋ ಆಗಿ ಎಲ್ಲ ಇಡೀ ಮುಳ್ಬಾಗ್ಲೂ ಕವರ್ ಮಾಡ್ತೀವಿ. ಮುಳ್ಬಾಗ್ಲು ಇನ್ನ ಈ ತಿಂಗಳಿಲ್ಲ, ಮುಂದಿನ ತಿಂಗಳ ನಮಗೆ ಪರ್ಮಿಷನ್ ಸಿಕ್ಕ ತಕ್ಷಣ ಶುರು ಮಾಡ್ತೀವಿ ಇಲ್ಲೂ. ಡಿಸ್ಟ್ರಿಕ್ಟ್ ಕಮಿಷನರ್ ರವಿ ಸರ್ ಏನಂದ್ರು, ಇಲ್ಲ, every school should receive this ಅಂತ ಹೇಳಿದ್ದಾರೆ. ಸೊ ಎಲ್ಲಾ ಸ್ಕೂಲ್ಗಳಿಗೂ ನಾವಿನ್ನ ಶುರು ಮಾಡ್ಕೊತೀವಿ.
ಪುರುಷೋತ್ತಮ್ ಅಂತ, ಕನ್ಸಲ್ಟೆಂಟ್ ಸೈಕ್ಯಾಟ್ರಿಸ್ಟ್, ದೇವರಾಜ ಅರಸ್ ಮೆಡಿಕಲ್ ಕಾಲೇಜಿಂದ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ, ಅದನ್ನ ಸೆಲೆಬ್ರೇಷನ್ ಮಾಡಲಿಕ್ಕೆ ಇಲ್ಲಿ ಮುಳಬಾಗ್ಲಲ್ಲಿ ನಾವೆಲ್ಲ ಸೇರಿದ್ದೀರಿ. ಈ ವರ್ಲ್ಡ್ ಮೆಂಟಲ್ ಹೆಲ್ತ್ ಡೇ ಯಾಕೆ ಪ್ರತಿ ವರ್ಷ ನಡೆಯುತ್ತೆ ಅಂತಂದರೆ, ಜನರಲ್ಲಿ ಈ ಮಾನಸಿಕ ಅಸ್ವಸ್ಥತೆ ಬಗ್ಗೆ ಅರಿವು ಮೂಡಿಸಲು, ಅದಕ್ಕೆ ಟ್ರೀಟ್ಮೆಂಟ್ ಇದೆ ಅಂತ ತಿಳಿಪಡಿಸಲು ಈ ಮಾನಸಿಕ ದಿನಾಚರಣೆಯನ್ನು ನಾವು ಆಚರಿಸುತ್ತೇವೆ. ಎಸ್ಪೆಷಲಿ ಇದು ಮಕ್ಕಳಲ್ಲಿ ತುಂಬ ಜಾಸ್ತಿ. ಯಾಕಂತಂದ್ರೆ ಎಲ್ಲರೂ ಅನ್ಕೋಬೋದು, ಮಕ್ಕಳಲ್ಲಿ ಏನಕ್ಕೆ ಬರುತ್ತೆ, ಅವರು ಬೆಳೀತಾ ಇರ್ತಾರೆ, ಮನಸ್ಸು ಮೋಲ್ಡ್ ಆಗುತ್ತೆ, ಮಾನಸಿಕ ತೊಂದರೆ ಆಗೋದಿಲ್ಲ ಅಂತ. ಆ ಥರ ಏನೂ ಇಲ್ಲ. ಮನುಷ್ಯ ಅಂದಮೇಲೆ ಮಕ್ಕಳು ಅವರು ಇರ್ತಾರೆ, ಸೊ ಅವ್ರಿಗೂ ಮನಸ್ಸು ಇರುತ್ತೆ. ಎಲ್ಲರಲ್ಲೂ ಈ ಮಾನಸಿಕ ತೊಂದರೆ ಆಗುತ್ತೆ. ತಲೆನೋವಿಂದ ಬಂದು ನಿದ್ದೆ ಇಲ್ದಿರೋದು, ಕೋಪ ಇಲ್ದಿರೋದು, ಸ್ಟಡೀಸಲ್ಲಿ ಪ್ರಾಬ್ಲಮ್ ಆಗೋದು, ಅಥವಾ ನಶೆಗೆ ಇದಾಗುವುದು, ಬೇಜಾರಾಗುವುದು, ಅಳು ಬರುವುದು, ಅನೇಕ ರೀತಿಯಲ್ಲಿ ಮಾನಸಿಕ ತೊಂದರೆ ಬರುತ್ತದೆ. ಈ ವರ್ಷದ ಥೀಮ್ ಏನಂತಂದ್ರೆ, ಈ ಎಮರ್ಜೆನ್ಸೀಸ್ ಅಥವಾ ಕೆಟಾಸ್ಟ್ರೋಫೀಸ್ ಅಲ್ಲಿ ಮೆಂಟಲ್ ಹೆಲ್ತ್ ಅವೇರ್ನೆಸ್, ಯಾವ ರೀತಿ ಸರ್ವಿಸಸ್ ಅವೈಲಬಲ್ ಇದೆ ಅಂತ. ನೀವೆಲ್ಲ ತಿಳಿದಿರ್ಬೋದು, ಇವಾಗ ಹಲವಾರು ಕಡೆ ಅರ್ಥ್ಕ್ವೇಕ್ ಆಗುತ್ತೆ ಅಥವಾ ಚಂಡಮಾರುತ ಬರುತ್ತೆ, ಮಳೆ ಬಂದು ಎಷ್ಟೋ ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಆ ಒಂದು ಕಾರಣದಿಂದ ಅವ್ರ ಮನೇಲಿ ಯಾವ ರೀತಿ ಮಾನಸಿಕ ತೊಂದರೆ ಶುರುವಾಗುತ್ತೆ, ನಾವು ಪೋಸ್ಟ್ ಟ್ರಾಮಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತೀರಿ, ಡಿಪ್ರೆಷನ್ ಅಂತೀರಿ, ಆಂಗ್ಸೈಟಿ ಅಂತೀರಿ, ಹಲವಾರು ರೀತಿಯಾಗಿ ಮಾನಸಿಕ ತೊಂದರೆ ಬರುತ್ತದೆ. ಅಂಥವರು ಸೈಕೆಟ್ರಿಸ್ಟ್ ಹತ್ರ ಮೀಟ್ ಮಾಡಿ, ಅದಕ್ಕೆ ಕೌನ್ಸಿಲಿಂಗ್ ತಗೊಂಡು, ಟ್ರೀಟ್ಮೆಂಟ್ ತಗೊಂಡು ಈ ಪ್ರಾಬ್ಲಮ್ನ ಸರಿಪಡಿಸ್ಕೋಬೋದು ಅಂತ ನಾನು ಹೇಳ್ತೇನೆ. ನಮ್ಮ ದೇವರಾಜ ಅರಸ್ ಮೆಡಿಕಲ್ ಕಾಲೇಜಲ್ಲಿ ಚೈಲ್ಡ್ ಸೈಕೆಟ್ರಿ ಡಿಪಾರ್ಟ್ಮೆಂಟಿಂದ ಹಿಡಿದು ಜೀರಿಯಾಟ್ರಿಕ್ಕು, ವುಮೆನ್ ಮೆಂಟಲ್ ಹೆಲ್ತು ಎಲ್ಲದುವೇ ಎಲ್ಲ ಸೌಲಭ್ಯಗಳು ಅವೈಲಬಲ್ ಇದೆ. ಇದನ್ನು ತಾವು ನಮ್ಮಲ್ಲಿ ಬಂದು ಇದಕ್ಕೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಸರ್, ನನ್ನೊಂದು ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಮತ್ತು ಯುವಕರು ಕುಡಿತ ಆಗಿರ್ಬೋದು, ಡ್ರಗ್ಸ್ಗಳಿಗಿರ್ಬೋದು, ಈ ಥರ ಒಂದು ಚಟಗಳಿಗೆ ಹೆಚ್ಚು ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ತಾವು ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಏನು ಒಂದು ಸಂದೇಶವನ್ನು, ಒಂದು ಮೆಸೇಜ್ ಅನ್ನು ಕೊಡ್ತೀರಾ?
ಈ ಸಬ್ಸ್ಟೆನ್ಸ್ ಯೂಸ್ ಅಥವಾ ಇದು ವ್ಯಸನಕ್ಕೆ ಈ ನಡುವೆ ಮಕ್ಕಳು ತುಂಬಾನೇ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದು ಗೇಮಿಂಗ್ ಅಡಿಕ್ಷನ್ ಆಗ್ಬೋದು, ಇಂಟರ್ನೆಟ್ ಅಡಿಕ್ಷನ್ ಆಗ್ಬೋದು, ಅಥವಾ ಆಲ್ಕೋಹಾಲು, ಸಿಗರೇಟ್ ಆಗಿರ್ಬೋದು. ಇದಕ್ಕೆ ಮೇನ್ ಕಾರಣ ಏನಂತಂದ್ರೆ ಸೋಷಿಯಲ್ ಮೀಡಿಯಾ ಅವೈಲಬಿಲಿಟಿ ಮತ್ತೆ ಇನ್ಫ್ಲೂಯೆನ್ಸ್, ವೆಸ್ಟರ್ನ್ ಇನ್ಫ್ಲೂಯೆನ್ಸ್ ಆಗ್ಬೋದು ಅಥವಾ easy access to the substance. ದುಡ್ಡು ಕೊಟ್ಟರೆ ಯಾರು ಬೇಕಾದ್ರೂ ಸಿಗುತ್ತೆ, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದರಲ್ಲಿ ನಾವು ಒಂದು ಅವೇರ್ನೆಸ್ ಕೊಡಬೇಕಾಗುತ್ತೆ. ಅವ್ರು ಅದನ್ನ ಮಜಾ ಅನ್ಕೊಂತಾರೆ, ಅದ್ರಲ್ಲಿ ಕಿಕ್ ಬರುತ್ತೆ ಅನ್ಕೊಂತಾರೆ, ಅದೊಂಥರ ಟೈಮ್ ಪಾಸ್ ಅನ್ಕೊಂತಾರೆ. ಸೊ ಇದು ಹೆಂಗೆ ಅವ್ರಿಗೆ ಶಾರೀರಿಕವಾಗಿ ತೊಂದರೆ ಮಾಡುತ್ತೆ, ಮಾನಸಿಕವಾಗಿ ತೊಂದರೆ ಮಾಡುತ್ತೆ ಅಂತ ನಾವು ಅವ್ರಿಗೆ ಒಂದು ಅವೇರ್ನೆಸ್ ಸೆಷನ್ಸ್ ತಗೊಂಡು, ಒಂದು ರೆಗ್ಯುಲರ್ ಆಗಿ ಸ್ಕೂಲ್ಸಲ್ಲಿ ಅವ್ರ ಟೀಚರ್ಸ್ ಅವ್ರಿಗೆ ಅವೇರ್ನೆಸ್ ಕೊಟ್ಟರೆ ಅಥವಾ ಕಾಲೇಜುಗಳಲ್ಲಿ ಅವೇರ್ನೆಸ್ ಕೊಟ್ಟರೆ ಇದ್ರ ಬಗ್ಗೆ ಒಂದು ಅರಿವು ಅವ್ರಿಗೆ ಸಿಗುತ್ತದೆ, ಟ್ರೀಟ್ಮೆಂಟ್ ಕೂಡ ಸಿಗುತ್ತದೆ. ಅದಲ್ಲದೆ ಕೂಡ ಪ್ರತಿಯೊಂದು ಸ್ಕೂಲಲ್ಲೂ ಕೌನ್ಸಿಲರ್ಸ್ ಅಂತ ಇರ್ತಾರೆ. ಸೊ ಟೀಚರ್ಸ್ಗೂ ನಾವು ಪ್ರೋಗ್ರಾಮ್ ಕಂಡಕ್ಟ್ ಮಾಡಿ ಅವ್ರಿಗೆ ಒಂದು ಅವೇರ್ನೆಸ್ ಕೊಟ್ಟು ಅವ್ರು ಅವ್ರ ಮಕ್ಕಳಿಗೆ ಕೊಡೋ ಮೂಲಕ ಇದನ್ನು ನಾವು ತಡೆಗಟ್ಟಬಹುದು.